ಮೊನ್ನೆ Vijayapura ನಗರದಲ್ಲಿ ನಡೆದಂಥ ಏಳನೇ ದಿನದ ಗಣೇಶ ವಿಸರ್ಜನಾ ಮೆರವಣಿಗೆ ಸಂದರ್ಭದಲ್ಲಿ ನಗರದ ಹೃದಯ ಭಾಗ ಗಾಂಧಿ ವೃತ್ತದಲ್ಲಿ ಒಂದು ದುರ್ಘಟನೆ ನಡೆದು ಇಲೆಕ್ಟ್ರಿಕ್ ಶಾಕ್ ಹೊಡೆಸ್ಕೊಂಡು ಒಬ್ಬ ಗಣೇಶ ಭಕ್ತ ನಮ್ಮ ಸಹೋದರ ಶುಭಂ ಸಂಕಪಾಳ ತನ್ನ ಜೀವವನ್ನು ಕೊಟ್ಟ ಬಲಿಯಾದ. ಬಹಳ ನೋವಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಗೆ ಜಾಗೃತ ಹಿಂದೂ ಮಂಚದ ವೇದಿಕೆಯ ಮುಖಾಂತರ ನಾವು ಇಲ್ಲಿ ಬಂದಿದ್ದೇವೆ. ಜಿಲ್ಲಾಧಿಕಾರಿಗಳು ಬಹಳ ಉತ್ಸಾಹಿಗಳು, ಸಾಕಷ್ಟು ಅಭಿವೃದ್ಧಿ ಮಾಡಬೇಕನ್ನೋ ಯೋಚನೆಯಿಂದ Vijayapura ದಲ್ಲಿ ಸಾಕಷ್ಟು ವಿಚಾರಗಳನ್ನು ಈಗಾಗಲೇ ಅವರು ವ್ಯಕ್ತಪಡಿಸ್ತಾ ಇರ್ತಾರೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಾವು ಗಜಾನನ ಭಕ್ತಾದಿಗಳಾಗಿ Vijayapura ದಲ್ಲಿ ಹುಟ್ಟಿ ಬೆಳೆದವರಿರೋದ್ರಿಂದ ಐವತ್ತು ಅರವತ್ತು ವರ್ಷಗಳ ಹಿಂದಿನ ದಿಂದಲೂ Vijayapura ದಲ್ಲಿ ಸಾರ್ವಜನಿಕ ಗಣೇಶೋತ್ಸವ ವಿಜೃಂಭಣೆಯಿಂದ ನಡ್ಕೋತ ಬರ್ತಾ ಇದೆ. ಇವತ್ತು ಮಂಡಳಿಗಳ ಸಂಖ್ಯೆ ಹೆಚ್ಚಾಗಿದೆ, ನಾಲ್ಕುನೂರ ಎಪ್ಪತ್ತಾಗಿದೆ. ಎಲ್ಲರೂ ಕೂಡ ಗಾಂಧಿ ವೃತ್ತದಲ್ಲಿ ಸಿಂಗಲ್ ವಿಂಡೋ ಏನೋ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಜಿಲ್ಲಾಡಳಿತ, ಅದರಲ್ಲಿ ಎಲ್ಲರೂ ಕೂಡ ಪರ್ಮಿಷನ್ ತಗೊಂಡು ಗಣೇಶ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. hescom ಅಧಿಕ ಇದಕ್ಕಿಂತ ಪೂರ್ವದಲ್ಲಿ ಕೂಡ ತಾವು ಜಿಲ್ಲಾಡಳಿತದಿಂದ ಒಂದು ಶಾಂತಿ ಸಭೆಯನ್ನು ಕರಿತೀರಿ, ಯಾವ ರೀತಿ ಉತ್ಸವವನ್ನು ಮಾಡಬೇಕು, ಯಾರಿಗೂ ತೊಂದರೆ ಆಗಲಾರ್ದಂಗೆ. ಆ ಸಭೆಯಲ್ಲಿ hescom ಅಧಿಕಾರಿಗಳು ಇರ್ತಾರೆ, ಮಹಾನಗರ ಪಾಲಿಕೆ ಇರ್ತದೆ, ಪೊಲೀಸ್ ಇಲಾಖೆ ಇರ್ತದೆ, ಸಂಬಂಧಿಸಿದ ಎಲ್ಲ ಡಿಪಾರ್ಟ್ಮೆಂಟ್ಗಳು ಇರ್ತವೆ. hescom ಅಧಿಕಾರಿಗಳು ಈ ಬಾರಿ ತಮ್ಮ ಕರ್ತವ್ಯ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸಲಿಲ್ಲವೇ ಎನ್ನುವ ಪ್ರಶ್ನೆ Vijayapura ಜನತೆ ಕಾಡ್ಲಿಕ್ಕೆ. ಯಾಕಂದ್ರೆ ಇಷ್ಟು ವರ್ಷದಿಂದ ಗಣೇಶೋತ್ಸವದಲ್ಲಿ ಆ ಮೆರವಣಿಗೆ ಬರುವಂತಹ ಸಂದರ್ಭದಲ್ಲಿ ಆ ಬಜಾರ್ನ್ಯಾಗ ಇರುವಂತಹ ಲೈನನ್ನು ಆಫ್ ಮಾಡ್ತಿದ್ರು ಅವರು. ಯಾಕಂದ್ರೆ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗೋ ಪ್ರಶ್ನೆನೇ ಇರಲಿಲ್ಲ. ರಾತ್ರಿ ಅಂಗಡಿಗಳು ಬಂದಿರ್ತಾವ, ಮನಿ ಇಲ್ಲಲ್ಲಿ. ಈ ಬಾರಿ ಯಾಕೆ ಲೈನ್ ಆಫ್ ಮಾಡಲಿಲ್ಲ? ಮೆರವಣಿಗೆ ಮುಗಿಯುವವರೆಗೆ ಕರೆಂಟ್ ತೆಗಿತಿದ್ರು, ಈ ಬಾರಿ ಯಾಕೆ ತೆಗಿಲಿಲ್ಲ? ನಿರ್ಲಕ್ಷ್ಯ ಯಾರ್ದು? hescom ಅಧಿಕಾರಿಗಳ ನಿರ್ಲಕ್ಷ್ಯ ಇದರಲ್ಲಿ ಎದ್ದು ಕಾಣ್ತಾ ಇದೆ. ನೈಟ್ ಡ್ಯೂಟಿಯಲ್ಲಿ ಯಾರಿದ್ರು? ಜೆ ಇದ್ರು, ಎ ಇದ್ರು, ಅವ್ರು ಏನದಕ್ಕೆ ಉತ್ತರ ಕೊಡ್ತಾರೆ? Vijayapura ಜನತೆ ಇವತ್ತು ಕಾತುರದಿಂದ ಕಾಯ್ಲಕತ್ತಾರೆ. ಅಷ್ಟೇ ಅಲ್ಲ, ಘಟನೆ ಆಗಿ ಎರಡು ದಿವಸ ಆಯ್ತು, ಮೊನ್ನೆ ರಾತ್ರಿ ಆಗ್ಯದ, ನಿನ್ನೆ ಬೆಳಗಿನ ಜಾವ ಮುಂಜಾನೆ. ಇಲ್ಲಿಯವರೆಗೆ ಇನ್ನೂ ತನಕ hescom ಅಧಿಕಾರಿಗಳು ಆ ಯುವಕನ ಮನೆಗೆ ಹೋಗಿಲ್ಲ. ಒಬ್ಬನೇ ಒಬ್ಬ ಯುವಕ ಅವನು, ಮನೆಯಲ್ಲಿ ಒಬ್ಬ ಒಬ್ಬನೇ ಗಂಡಸ ಮಗ, ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಯುವಕ ತನ್ನ ಜೀವವನ್ನು ಕೊಟ್ಟ ಯಾರ್ದೋ ನಿರ್ಲಕ್ಷ್ಯದಿಂದ. ಇದರಲ್ಲಿ ರಾಜಕಾರಣಿ ಮಾಡ್ಲಿಕ್ಕೆ ನಾವು ಬಯಸೋದಿಲ್ಲ. ಆ ಯುವಕನ ಕುಟುಂಬದಲ್ಲಿ ಅವನ ಸಹೋದರಿ ಇದ್ದಾಳೆ, ಬಿ ಕಾಮ್ ಮಾಡಿದಾಳೆ, ಎಂಬತ್ಮೂರು ಪರ್ಸೆಂಟ್. ಯುವಕನ ಜೀವ ಅಂತೂ ಹೆಸ್ಕಾಂದವ್ರಿಗೆ ಹೊಳೆ ತಂದು ಕೊಡ್ಲಿಕ್ಕೆ ಆಗಂಗಿಲ್ಲ. ಕನಿಷ್ಠ ಯುವತಿಗಾದ್ರೂ ಇವತ್ತು hescom ನಲ್ಲಿ ಒಂದು ನೌಕರಿ ಕೊಡುವಂತ ಕೆಲಸ ಆಗಬೇಕಾಗಿದೆ. ಯಾರ ತಪ್ಪಿನಿಂದ ಯುವಕನ ಜೀವ ಹೋಯ್ತು? ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದಕ್ಕೆ ಹೋಯ್ತು hescom ಅಧಿಕಾರಿಗಳೇ. ನಿಮ್ಮ ಮೇಲೆ ಪ್ರತಿ ಸಲ ನೀವು ಏನ್ ತೆಗಿತಿದ್ರಿ, ಈ ಸಲ ತೆಗೆದಿರಿ ಅಂತ ಹೇಳಿ ಅದು ಡಿಜೆಕ್ಟ್ ತಟ್ಟದಂತ ನಾವು ಸರಸ್ಲಿಕ್ಕೆ ಹೋದ. ನಿಮ್ಮ ಮೇಲೆ ಒಂದು ವಿಶ್ವಾಸ ಮಾಡಿದೇವಲ್ಲ, ನಮ್ಮ ಹುಡುಗ ಜೀವ ಕಳ್ಕೊಳ್ತು.
ಇದು Vijayapura ಜನತೆ ಇವತ್ತು ರೊಚ್ಚಿಗೇಳುವ ಪೂರ್ವದಲ್ಲಿ ಅವನ ಮನೆಗೆ ಹೋಗ್ರಿ, ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಏನು ಪರಿಹಾರ ಕೊಡ್ಲಕ್ಕಾಗ್ತದ ಅದನ್ನು ಕೊಡ್ರಿ. ತಕ್ಷಣ hescom ದಲ್ಲಿ ಆ ಯುವಕನ ಕುಟುಂಬದಲ್ಲಿ ಆ ಸಹೋದರಿಗೆ ಒಂದು ಉದ್ಯೋಗ ಅವಕಾಶ ಕಲ್ಪಿಸಿಕೊಡ್ರಿ. ಇಲ್ಲ ಯುವಕನ ಮೇಲೆ ನಂಬ್ಕೊಂಡು ಕೂತಿತ್ತು ಆ ಕುಟುಂಬ, ಏನಾದರೂ ಮಾಡ್ತಾನ ನನ್ನ ಮಗ ಹಿಂದಿಲ್ಲ ನಾಳೆ ನಮ್ಮ ಮನೆ ಬೆಳಗ್ತಾನ ಅಂತ ಹೇಳಿ ಕೂತಿತ್ತು. hescom ಇವತ್ತು ಆರಿಸುವಂತ ಕೆಲಸ ಮಾಡ್ತಲ್ರಿ ದೀಪ. ಬಹಳ ನೋವಿನ ಸಂಗತಿ ಅದ. ಇದರಲ್ಲಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬಹಳ ಕಾರ್ಯೋನ್ಮುಖರಿದ್ದಾರೆ. ಅವರಿಗೂ ಕೂಡ ನಾವು ಆಗ್ರಹ ಮಾಡ್ತೇವೆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಮಾನ್ಯ ಉಸ್ತುವಾರಿ ಸಚಿವರೇ. ತಕ್ಷಣ ಮುಖ್ಯಮಂತ್ರಿಗಳಿಂದ ಪರಿಹಾರ ನಿಧಿ ಕೊಡಿಸುವಂತದಕ್ಕೆ ತಾವು ಪ್ರಸ್ತಾವನೆ ಇಡಬೇಕು. ಹಾಗೂ hescom ಅಧಿಕಾರಿಗಳನ್ನು ಕರೆದು ತಕ್ಷಣ ತಾವು ಅವ್ರಿಗೆ ಜೊತೆ ಮಾತಾಡಿ ಆ ಯುವತಿಗೆ ಅವರ ಕುಟುಂಬಕ್ಕೆ ಏನು ಸಹಾಯ ಆಗ್ತದೆ ಒಂದು ನೌಕರಿ ಕೊಡೋ ಕೆಲಸ ಮಾಡಬೇಕು ಅಂತೇಳಿ ಉಸ್ತುವಾರಿ ಸಚಿವರಲ್ಲೂ ನಾನು ಕೇಳ್ಕೊತೀನಿ ಪಕ್ಷಾತೀತವಾಗಿ. ಅಷ್ಟೇ ಅಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳು ನಾಳೆ ಬರ್ಲಿಕ್ಕತ್ತಾವ ಈದ್ ಮಿಲಾದ್ ಹಬ್ಬದ, ದಸರಾದ, ಅದು ಆದಮೇಲೆ Karnataka ದಲ್ಲಿ ಅತಿ ದೊಡ್ಡ ಹಬ್ಬ ಸಂಕ್ರಮಣ, ನಂದಿಕೋಲ್ ಇರ್ತಾವ್ರಿ, ಇಪ್ಪತ್ತು ಫೂಟ್ಗಿಂತ ಅಧಿಕ ಎತ್ತರ ನಂದಿಕೋಲ್ ಇರ್ತಾವ. ಆ ಸಂದರ್ಭದಲ್ಲಿ ಈ ರೀತಿ hescom ನಿರ್ಲಕ್ಷ್ಯದಿಂದ ಮತ್ತೆ ಯಾರೇ ಜೀವ ಕಳ್ಕೊಳ್ಳೋದಾಗಬಾರ್ದು. ಹೀಗೆ ಎಚ್ಚೆತ್ತುಕೊಳ್ಬೇಕು, ಅಧಿಕಾರಿಗಳಿಗೆ ತಾಕೀತು ಮಾಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಎಲ್ಲರೂ ಸೇರಿ ಆಗ್ರಹ ಮಾಡ್ಲಿಕ್ಕೆ ಬಂದಿದ್ದೇವೆ. ಅದಕ್ಕೆ ದಯಮಾಡಿ ಇದೊಂದು ವಿನಂತಿ, ಈ ಜನತೆ ರೊಚ್ಚಿ ಗೆದ್ದು ಉಗ್ರ ಹೋರಾಟ ಮಾಡುವ ಪೂರ್ವದಲ್ಲಿ ನೀವು ತಕ್ಷಣ ಯುವತಿಯ ಕುಟುಂಬಕ್ಕೊಂದು ಸಾಂತ್ವನ ಹೇಳಿ ಅವರಿಗೆ ಪರಿಹಾರ ಕೊಟ್ಟ ಯುವತಿಗೆ ನೌಕರಿ ಕೊಡಬೇಕು. ಹಾಗೂ ಬರುವಂಥ ದಿನಗಳಲ್ಲಿ ಇಂಥ ಅವಘಡಗಳು ಆಗಂಗಿಲ್ಲ ಅಂತೇಳಿ hescom ಅಧಿಕಾರಿಗಳ ಕಡೆಯಿಂದ, ಈ ಕಡೆಯಿಂದ Vijayapura ಜನತೆಗೆ ಭರವಸೆ ಕೊಡಬೇಕಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ರಾಘವಣ್ಣಿಗೆ.
ಸರ್, Bhim Rajya News ಜೊತೆ ಮಾತಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು.